ಹಾಯ್ ಫ್ರೆಂಡ್ಸ್, ನೋಡಿ ಪುಳಿಯೋಗರೆ ಎಷ್ಟು ಚೆನ್ನಾಗಿದೆ, ಎಷ್ಟು ಉಡಿ ಉಡಿಯಾಗಿದೆ. ಲಂಚ್ ಬಾಕ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಮಕ್ಕಳಿಗೆ ಟಿಫನ್ ಮಾಡೋಕ್ಕೊಂದು ಟಿಫನ್ ಮಾಡಿಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇದು ನೋಡ್ಕೊಬರೋಣ ಹೆಂಗೆ ಮಾಡಿದ್ದು ಅಂತ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಉಡಿ ಉಡಿಯಾಗಿದೆ, ಬನ್ನಿ ಇದು ನೋಡ್ಕೊಬರೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಾನು ನಿಮ್ಮ Kamala krishna ಮಾತಾಡ್ತಿರೋದು. ಇವತ್ತು ಪುಳಿಯೋಗರೆ ಮಾಡೋಣ ಅಂತ. ಬನ್ನಿ ನೋಡ್ಕೊಬರೋಣ. ಆಯಿಲ್ ಒಂದು ಸ್ವಲ್ಪ, ಕಡಲೆ ಬೀಜ, ಕಡಲೆಬೇಳೆ ಅವೆಲ್ಲ, ಮೆಣಸಿನ್ಕಾಯಿ ಒಂದೆರಡು, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಇವನ್ನ ನೀಟಾಗಿ ಮಿಕ್ಸ್ ಮಾಡೋಣ. ಪುಳಿಯೋಗರೆ ಪೌಡರ್, ಸ್ವಲ್ಪ ಹುಣಸೆಹಣ್ಣು ರಸ, ಮಿಕ್ಸ್ ಮಾಡೋಣ. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬೆಲ್ಲ, ನೀಟಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಮೇಲ್ಗಡೆ ಒಂಚೂರು ಕೊತ್ತಂಬರಿ ಹಾಕ್ಬಿಟ್ರೆ ಪುಳಿಯೋಗರೆ ರೆಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಕ್ಸ್ಗೂ ತುಂಬಬೇಕು ಇವಾಗ. ಹಾಯ್ ಫ್ರೆಂಡ್ಸ್, ಯಾರಿಗೆಲ್ಲ ಈ ಲಾಗ್ ಇಷ್ಟ, ಎಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಎಲ್ಲರೂ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕೊತ್ತಿ. ಯಾವುದೇ ಒಂದು ಫಸ್ಟ್ ವಿಡಿಯೋ ಹಾಕಿದ್ರೂ ಅದು ನಿಮಗೆ ಬರುತ್ತೆ. Bye friends.